ನಿನ್ನೆ ಮೊನ್ನೆ ಹಾವೇರಿಯ ಐದು ಮತಕ್ಷೇತ್ರದಲ್ಲಿ ಪ್ರವಾಸ ಮಾಡಿದ್ದೇನೆ ಇವತ್ತು ಗದಗ ರೋಣ ಮುಖಿಗೆ ಗದಕ್ಕೆ ಬಂದಿದ್ದರು ಅಭೂತಪೂರ್ವವಾದಂಥ ಒಂದು ಬೆಂಬಲ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಿಗ್ತಾಯಿದೆ ಎಲ್ಲ ವರ್ಗದ ಜನರಿಂದ ಸಿಗ್ತಾ ಇದೆ ಮತ್ತು ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಭಾಳ ಉತ್ಸಾಹದಿಂದ ಈ ಚುನಾವಣೆಯನ್ನು ಮಾಡುವಂಥ ನಿರ್ಧಾರವನ್ನು ಮಾಡಿದ್ದಾರೆ ಪ್ಪ ಅಲ್ಲಿ ಹಿರಿಯರಿಂದ ಮಾಡಿದೆ ಅದಕ್ಕಿಂತ ಸಂಬಂಧ ಇಲ್ಲ ನೆಕ್ಸ್ಟ್ ಆಯ್ತು ನೆಕ್ಸ್ಟ್ ಈಗಾಗಲೇ ನಾವು ಸತಿ ವಿವರಣೆ ಕೊಟ್ಟಿದ್ದೇವೆ ಕೆ ಎಸ್ ಈಶ್ವರಪ್ಪ ಅವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಕಟ್ಟದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅವರಿಗೆ ಅವರ ಮಗನಿಗೆ ಟಿಕೆಟ್ ಸಿಗೋದಕ್ಕೆ ಅವ್ರಿಗೆ ಬೇಜಾರಾಗಿ ಕೆಲವು ನಿರ್ಧಾರವನ್ನು ಇವತ್ತು ಮಾಡಿದ್ದಾರೆ ಆದರೆ ಪಕ್ಷದ ವರಿಷ್ಠರವರು ಜೊತೆಗೆ ಮಾತನಾಡ್ತಾ ಇದ್ದಾರೆ ಇನ್ನೂ ಸಮಯ ಇದೆ

ಕರೆಯನ್ನು ಕೊಟ್ಟಾಗ ಆ ಕರ್ತವ್ಯ ನಿಭಾಯಿಸ್ಬೇಕು ಎಲ್ಲಿ ಪಕ್ಷ ಜಯ ಸಾಧಿಸ್ತದೆ ಅಲ್ಲಿ ಪೈಪೋಟಿ ಇರ್ತದೆ ಇರ್ತದೆ ಈ ಕಾಂಗ್ರೆಸ್ನವ್ರಿಗೆ ಟಿಕೆಟ್ ಕೇಳೋರೇ ಯಾರಿಲ್ಲ ಹಿಂಗಾಗಿ ಹೇಳೋ ಪ್ರಶ್ನೆ ಇಲ್ಲ ಎಂ ಪಿ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಪಕ್ಷದ ದಯನೀಯ ಸ್ಥಿತಿ ಇಡೀ ದೇಶದಲ್ಲಿ ಆಗುತ್ತೆ ನನ್ನ ರಾಜಕೀಯ ಅನುಭವದಿಂದ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಚನ ತೆಗೆದುಕೊಂಡು ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಆಲ್ ಇಂಡಿಯಾ ಲೆವೆಲ್ದಲ್ಲೇ ಸ್ಪ್ಲಿಟ್ ಆಗುತ್ತೆ ಈಗಾಗಲೇ ಎರಡು ಗುಂಪಿದೆ ಅದು ಪರಿಣಾಮ ಕರ್ನಾಟಕದ ಮೇಲೇನೂ ಆಗುತ್ತೆ ಹೀಗಾಗಿ ಸರ್ಕಾರ ಭಾಳ ದೃಶ್ಯ ಉಳಿಯುವಂಥದ್ದು ಕಾಂಗ್ರೆಸ್ ಪಾರ್ಟಿ ಆಂತರಿಕ ಕಚ್ಚಾಟದಿಂದ ಸಾಧ್ಯ ಆಗಲಿಕ್ಕಿಲ್ಲ ಎರಡು ಈಗ ನೋಡೋಣ ಅದು ಅವರು

ಮತ್ತು ಕೇಂದ್ರ ಸರ್ಕಾರದ ಸ್ಕೀಮ್ದಲ್ಲಿ ಸಾಕಷ್ಟು ಕೆಲಸವನ್ನು ಅವರು ಮಾಡಿದ್ದಾರೆ ಆದ್ದರಿಂದ ಇವತ್ತು ಪ್ರಧಾನಮಂತ್ರಿ ಮೂರನೇ ಬಾರಿ ಆದಾಗ ಇನ್ನೂ ಹೊಸ ಯೋಜನೆಗಳೇನು ಬರ್ತವೆ ಮತ್ತು ಜನಪರ ಯೋಜನೆಗಳೇನು ಬರ್ತವೆ ಸಂಪೂರ್ಣವಾಗಿ ನೂರಕ್ಕೆ ನೂರು ಈ ಕ್ಷೇತ್ರ ಅನುಷ್ಠಾನ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ ಈಗ ನಾನು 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 ಒಂದು ನಿಮಿಷ ನಾನು ಬಂದಿದ್ದೀನಿ ಎಲ್ಲರೂ ಎಲ್ಲ ಗುಂಪುನವ್ರು ನಾನು ಬೇಕಾದವರು ಇದ್ದಾರೆ ಎಲ್ಲರೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀನಿ ಏನೂ ಚಿಂತೆ ಮಾಡಬೇಡಿ ನಿಮ್ಗೇನು ಅವಕಾಶ ಸಿಗೋದಿಲ್ಲ ಬರೀ ನಾನು ನೋಡಿ ಪ್ರತಿಸ್ಪರ್ಧಿ ಎಲ್ಲರೂ ಎಷ್ಟು ವರ್ಷ ನಾನು ಚುನಾವಣೆಯನ್ನು ಮಾಡಿದ್ದೇನೆ ಎಲ್ಲ ಪ್ರತಿಸ್ಪರ್ಧಿಯನ್ನು ನಾನು ಗೌರವಿಸ್ತೇನೆ ಮತ್ತು ಯಾರನ್ನು ಕೂಡ ನಾವು ಹಗರವಾಗಿ ತೆಗೆದುಕೊಳ್ಳೋದಿಲ್ಲ ಅವ್ರ ಪ್ರತಿಸ್ಪರ್ಧಿ ಪ್ರತಿಸ್ಪರ್ಧಿನೇ ಬಟ್ ಅವ್ರ ಬಗ್ಗೆ ನಮ್ಮ ಗೌರವ ಇದೆ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ